ಏನು ಮಾಡಲಾಗಿದೆ ಎಂದು ನಾನು ಎಂದಿಗೂ ನೋಡುವುದಿಲ್ಲ, ಏನು ಮಾಡಬೇಕೆಂದು ನಾನು ಮಾತ್ರ ನೋಡುತ್ತೇನೆ. ಅತಿಯಾಗಿ ಯೋಚಿಸುವುದು ಅತೃಪ್ತಿಗೆ ದೊಡ್ಡ ಕಾರಣ. ಒಂದು ಕ್ಷಣ ಒಂದು ದಿನವನ್ನು ಬದಲಾಯಿಸಬಹುದು, ಒಂದು ದಿನ ಜೀವನವನ್ನು ಬದಲಾಯಿಸಬಹುದು ಮತ್ತು ಒಂದು ಜೀವನವು ಜಗತ್ತನ್ನು ಬದಲಾಯಿಸಬಹುದು. ಜನರನ್ನು ಅವರ ಗತಕಾಲದ ಮೂಲಕ ಎಂದಿಗೂ ನಿರ್ಣಯಿಸಬೇಡಿ. ಜನರು ಕಲಿಯುತ್ತಾರೆ, ಜನರು ಬದಲಾಗುತ್ತಾರೆ, ಜನರು ಮುಂದುವರಿಯುತ್ತಾರೆ. ಒಂದು ಕ್ಷಣ ಒಂದು ದಿನವನ್ನು ಬದಲಾಯಿಸಬಹುದು, ಒಂದು ದಿನ ಜೀವನವನ್ನು ಬದಲಾಯಿಸಬಹುದು ಮತ್ತೆ ಒಂದು ಜೀವನವು ಜಗತ್ತನ್ನು ಬದಲಾಯಿಸಬಹುದು. ನಿಮ್ಮ ಕೋಪಕ್ಕೆ ಶಿಕ್ಷೆಯಾಗುವುದಿಲ್ಲ, ನಿಮ್ಮ ಕೋಪದಿಂದ ನೀವು ಶಿಕ್ಷೆಗೆ ಒಳಗಾಗುತ್ತೀರಿ. ಬುದ್ಧನನ್ನು ಕೇಳಿದನು, ನೀವು ಧ್ಯಾನದಿಂದ ಏನು ಗಳಿಸಿದ್ದೀರಿ? ಅವರು ಉತ್ತರಿಸಿದರು, ಏನೂ ಇಲ್ಲ. ಆದರೂ ಬುದ್ಧನು ಹೇಳಿದನು, ನಾನು ಕಳೆದುಕೊಂಡದ್ದನ್ನು ಹೇಳುತ್ತೇನೆ: ಕೋಪ, ಆತಂಕ, ಖಿನ್ನತೆ, ಅಭದ್ರತೆ, ವೃದ್ಧಾಪ್ಯ ಮತ್ತು ಸಾವಿನ ಭಯ. ಒಂದೇ ಮೇಣದಬತ್ತಿಯಲ್ಲಿ ಸಾವಿರಾರು ಮೇಣದಬತ್ತಿಗಳು ಬೆಳಗಿಸಬಹುದು ಮತ್ತು ಮೇಣದಬತ್ತಿಯ ಜೀವನವು ಚಿಕ್ಕದಾಗುವುದಿಲ್ಲ. ಹಂಚಿಕೊಳ್ಳುವುದರಿಂದ ಸಂತೋಷವು ಎಂದಿಗೂ ಕಡಿಮೆಯಾಗುವುದಿಲ್ಲ. ನೀವು ನಿಶ್ಶಬ್ದರಾಗಿರುತ್ತೀರಿ, ನೀವು ಹೆಚ್ಚು ಕೇಳಬಹುದು. ಮನಸ್ಸು ಮತ್ತು ದೇಹ ಎರಡಕ್ಕೂ ಆರೋಗ್ಯದ ಗುಟ್ಟು ಭೂತಕಾಲಕ್ಕೆ ಕೊರಗುವುದಿಲ್ಲ, ಭವಿಷ್ಯದ ಬಗ್ಗೆ ಚಿಂತಿಸುವುದಿಲ್ಲ, ಆದರೆ ಪ್ರಸ್ತುತ ಕ್ಷಣವನ್ನು ಬುದ್ಧಿವಂತಿಕೆಯಿಂದ ಮತ್ತು ಶ್ರದ್ಧೆಯಿಂದ ಬದುಕಬೇಕು. ಸ್ಮೈಲ್ಗೆ ಇಂದು ನಿಮಗೆ ಉತ್ತಮ ಭಾವನೆಯ ನೀಡುತ್ತದೆ. ಪ್ರಾರ್ಥಿಸು, ಅದು ನಿಮ್ಮನ್ನು ಬದಲಾಗುತ್ತದೆ. ಪ್ರೀತಿ, ಇದು ನಿಮ್ಮ ಜೀವನವು ಆನಂದಿಸುವಂತೆ ಮಾಡುತ್ತದೆ. ಮೌನ ಅಂಡ್ ಸ್ಟೈಲ್ ಎರಡು ಶಕ್ತಿಯುತ ಸಾಧನಗಳಾಗಿವೆ. ನಗು ಅನೇಕ ಸಮಸ್ಯೆಗಳನ್ನು ಪರಿಹರಿಸುವ ಮಾರ್ಗವಾಗಿದೆ ಮತ್ತು ಮೌನವು ಅನೇಕ ಸಮಸ್ಯೆಗಳನ್ನು ತಪ್ಪಿಸುವ ಮಾರ್ಗವಾಗಿದೆ. ನೀವು ಯಾರಿಗಾದರೂ ದೀಪವನ್ನು ಬೆಳಗಿಸಿದರೆ ಅದು ನಿಮ್ಮ ಹಾದಿಯನ್ನು ಬೆಳಗಿಸುತ್ತದೆ. ಪ್ರತಿದಿನ ಬೆಳಗ್ಗೆ ನಾವು ಮತ್ತೆ ಹುಟ್ಟುತ್ತೇವೆ, ಇದು ನಾವು ಏನು ಮಾಡುತ್ತೇವೆ ಎಂಬುದು ಅತ್ಯಂತ ಮುಖ್ಯವಾಗಿದೆ.